ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್, ಇವತ್ತು ಎರಡು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಅದು ಯಾವುದ್ಯಾವುದು ಅಂದರೆ ಇವಾಗ ಹೇಳ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ತುಂಬ ಸಪೋರ್ಟ್ ಮಾಡ್ತಿದ್ರೆ ಇನ್ನೂ ಬೇಗ ಮಾಡಿ. ಇವಾಗ ತೋರಿಸ್ಕೊಡ್ತೀನಿ ಫ್ರೆಂಡ್. ಇದು ನಾಗರಾವ್ ಇದು ಫ್ರೆಂಡ್. ಇದು ಎಲ್ಲಿತ್ತು ಅಂದರೆ ಇದು ಎಡಪುರದಿಂದ ಎಡಪುರಕ್ಕೆ ಹೋಗ್ಬೇಕಾದ್ರೆ ಮೇಲ್ಗಡೆ ಎಡಪುರದಿಂದ ಎಡಪುರ ನರ್ಸರಿ ಹತ್ರ ಸಿಕ್ತು. ಅಲ್ಲಿ ಒಳಗಡೆ ಸೇರ್ಕೊಬಿಟ್ಟಿತ್ತು, ಹೆಂಗೋ ಆಹಾರ ಹುಡ್ಕೊಂಡು ಒಳಗಡೆ ಸೇರ್ಕೊಬಿಟ್ಟಿತ್ತು. ಅದು ಒಳಗಡೆ ಹೊರ ಹೊರಗಡೆ ಬರೋಕ್ಕಾಗದೆ ತುಂಬ ಒದ್ದಾಡ್ತಿತ್ತು. ಅಲ್ಲೋಗಿ ಸಂರಕ್ಷಣೆ ಮಾಡ್ಕೊಂಡು ಇವಾಗ ಫಾರೆಸ್ಟ್ ನೇಚರ್ ತಂದಿದ್ದೀವಿ ರಿಲೀಸ್ ಮಾಡೋಕ್ಕೆ. ಫ್ರೆಂಡ್, ಇವಾಗ ಬಿಡೋಣ. ತುಂಬ ಸ್ಟ್ರಾಂಗ್ ಆಗಿದೆ ಇದು. ಫ್ರೆಂಡ್, ಹಂಗೆ ಇದು ಬಂದ್ಬಿಟ್ಟು ಇದು ನಾಗರಾವ್ ಇದು. ಇದು ಬಂದ್ಬಿಟ್ಟು ಇದು ನಮ್ಮೂರಲ್ಲಿ uttavalli ಮಸೀದಿ ಇದೆ, ಅದರ ಪಕ್ಕದಲ್ಲಿ ಸಂರಕ್ಷಣೆ ಮಾಡಿದ್ದು ಇದು. ಇದು ಬಂದ್ಬಿಟ್ಟು ಇದು ನಾಗರಾವ್. ಇದಕ್ಕೆ ಸುಮಾರು ಏಜ್ ಬಂದ್ಬಿಟ್ಟು ಫ್ರೆಂಡ್ ಇದಕ್ಕೆ ಒಂದು ಐದಾರು ವರ್ಷ ಆಗಿದೆ. ಇದು ಮೇಲಿದು ಇವಾಗ ತೋರಿಸ್ಕೊಡ್ತೀನಿ ಫ್ರೆಂಡ್. ನೋಡಿ, ಫುಲ್ಲು ಒಂದು ಸ್ವಲ್ಪ ಕೋಪ ಗೀಪ ಎಲ್ಲ ಐತೆ. ಹಾಗೆ ಒಂದು ಸ್ವಲ್ಪ ಹೊಟ್ಟೆಗೇನು ತಿಂದಿಲ್ಲ, ಒಂದು ಸ್ವಲ್ಪ ನೆನ್ನ ಮುಂಗುಸಿ ಏನೋ ಹೊಟ್ಟಿಸ್ಕೊಂಬಂದೈತೆ, ಅದಕ್ಕೆ ಒಂದು ಸ್ವಲ್ಪ ವೀಕ್ ಆಗಿದೆ. ಇವಾಗ ಫಾರೆಸ್ಟ್ ಇರೋ ಕಡೆ ಬಿಟ್ಬಿಡೋಣ. ಓಕೆ ಫ್ರೆಂಡ್, ಇವಾಗ ರಿಲೀಸ್ ಮಾಡ್ಬಿಡೋಣ. ಹೋಗ್ಲಿ ಅದು ಫಾರೆಸ್ಟ್ ನೇಚರ್ಗೆ. ಸ್ಟಾಪ್ ಮಾಡೋಣ.